ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಬುಧ ಹಾಗೂ ಶನಿ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದರೆ ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿ ಗ್ರಹಗಳ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ನೋಡೋಣ. ಬುಧ ಹಾಗೂ ಶನಿ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಹಾಗಾದರೆ ಬುಧ ಹಾಗೂ ಶನಿ ಗ್ರಹಗಳ ಕಾರಕತ್ವಗಳು ಏನು ಅನ್ನೋದನ್ನ ನಾವು ನೋಡೋಣ. ಶಿಕ್ಷಣ, ಬುದ್ಧಿ, ವ್ಯವಸಾಯ, ಹಸಿರು ಬಣ್ಣ, ಬಾಲಕ, ತ್ವಚೆ ಅಂದರೆ ಸ್ಕಿನ್, ಮಾಮ, ನೆನಪಿನ ಸಾಮರ್ಥ್ಯ, ಭಾಷಣ ಕಲೆ, ಬರೆಯುವ ಕೆಲಸ, ಲೆಕ್ಕಿಗ, ನಪುಂಸಕತೆ, ಅಕೌಂಟೆಂಟ್, ತಂಗಿ, ಮಿತ್ರ, ಪಚ್ಚೆ, ಜ್ಯೋತಿಷ, ಆಟದ ಮೈದಾನ, ಕನ್ಯೆ, ಉತ್ತರ ದಿಕ್ಕು ಇತ್ಯಾದಿಯಾಗಿ ಬುಧನ ಕಾರಕತ್ವಗಳಾಗುತ್ತೆ. ಹಾಗಾದರೆ ಶನಿಯ ಕಾರಕತ್ವಗಳು ಏನು ಅನ್ನೋದನ್ನ ನೋಡೋಣ. ಕರ್ಮಕಾರಕ, ಆಲಸ್ಯ, ಹಾರ್ಡ್ ವರ್ಕ್ ಅಂದರೆ ಕಠಿಣ ಅಥವಾ ಕಷ್ಟಕರ ಕೆಲಸಗಳು, ಗುಲಾಮಗಿರಿ, ನೌಕರಿ ಅಂದರೆ ಕೆಲಸ, ಕಬ್ಬಿಣ, ಕಾರ್ಮಿಕ, ವಯಸ್ಸಾದ, ಶಿಸ್ತುಬದ್ಧ ಅಥವಾ ಅನುಶಾಸಿತ, ಪರಿತ್ಯಾಗ, ನಪುಂಸಕತೆ, ವಾಯುವಿಕಾರ, ಅಂಗವೈಕಲ್ಯ, ಕೃಷಿಯೋಗ್ಯ ಭೂಮಿ, ನಿರಾಶಾವಾದಿ, ಗಣಿ, ಕಾರ್ಮಿಕರ ಸಂಘದ ಮುಖಂಡ, ಗ್ರಾಮ ಪ್ರಧಾನ ಅಂದರೆ ಹೆಡ್ ಆಫ್ the village, ಆ ಗ್ರಾಮದ ಪ್ರಧಾನ ವ್ಯಕ್ತಿ, ಮುಖ್ಯಸ್ಥ, ಹಳೆಯ ವಸ್ತು, ಜಾತಕನ ಅಣ್ಣ ಇತ್ಯಾದಿಯಾಗಿ ಶನಿಯ ಕಾರಕತ್ವಗಳಾಗತ್ತೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನ ಮಿತ್ರರು ಜಾತಕನಿಗಿಂತ ಅಧಿಕ ವಯಸ್ಸಿನವರಾಗಿರ್ತಾರೆ. ಜಾತಕನ ಮಿತ್ರರು ಬಹಳ ಪ್ರಬುದ್ಧರಾಗಿರ್ತಾರೆ, ಅಂದರೆ ಅವರು ತುಂಬ ಮೆಚೂರ್ಡ್ ಮೈಂಡೆಡ್ ಆಗಿರ್ತಾರೆ. ಜಾತಕನ ಮಿತ್ರರು ಆಯುವಿನಲ್ಲಿ ಅಧಿಕ ಅಂದರೆ ವೃದ್ಧರೂ ಸಹ ಆಗಿರಬಹುದು. ಅಂದರೆ ಜಾತಕನು ತನ್ನ ವಯಸ್ಸಿಗಿಂತ ಹಿರಿಯರಲ್ಲಿ ಮಿತ್ರತ್ವವನ್ನು ಹೊಂದಿರ್ತಾನೆ ಅಂತ ಅರ್ಥ. ಕಾರಣ ಏನು ಅಂದರೆ ಬುಧನು ಮಿತ್ರನ ಕಾರಕನಾಗಿದ್ದಾನೆ ಮತ್ತು ಶನಿಯು ವಯಸ್ಸಾದ ವೃದ್ಧ ಇವುಗಳ ಕಾರಕನಾಗಿದ್ದಾನೆ. ಶನಿಯು ಪ್ರಬುದ್ಧ ಅಂದರೆ ಮೆಚುರಿಟಿಯ ಕಾರಕನಾಗಿದ್ದಾನೆ. ಜಾತಕನ ಮಿತ್ರರಲ್ಲಿ ಕೆಲವು ಮಿತ್ರರು ವಿಶೇಷವಾಗಿ ಜಾತಕನಿಗಿಂತ ವಯಸ್ಸಿನಲ್ಲಿ ಹಿರಿಯರಾಗಿರ್ತಾರೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನು ಓದುವುದರಲ್ಲಿ ಮತ್ತು ಬರೆಯುವುದರಲ್ಲಿ ಸ್ವಲ್ಪ ಆಲಸ್ಯವನ್ನು ತೋರಿಸ್ತಾನೆ. ಅಂದರೆ ಶಿಕ್ಷಣದ ಪ್ರಾರಂಭದಲ್ಲಿ ಆತನು ಅಂದರೆ ಜಾತಕನು ಸ್ವಲ್ಪ ಆಲಸ್ಯ ಪ್ರವೃತ್ತಿಯವನಾಗಿರ್ತಾನೆ. ಆದರೂ ಈ ಯುತಿಯ ಮೇಲೆ ಶುಭ ಪ್ರಭಾವ ಇದ್ದರೆ ಶಿಕ್ಷಣದಲ್ಲಿ ಉತ್ತಮವಾಗಿ ಮುಂದುವರಿತಾನೆ. ಕಾರಣ ಏನಂದರೆ ಬುಧನು ಶಿಕ್ಷಣದ ಕಾರಕನಾಗಿದ್ದಾನೆ ಮತ್ತು ಶನಿಯು ಆಲಸ್ಯದ ಕಾರಕನಾಗಿದ್ದಾನೆ. ಆದರೂ ಜಾತಕನು ಅನಂತರದಲ್ಲಿ ಶಿಕ್ಷಣದಲ್ಲಿ ಉತ್ತಮವಾಗಿ ಮುಂದುವರಿತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿಯ ಯುತಿ ಇದ್ದಾಗ ಜಾತಕನು ವ್ಯಾಪಾರದಲ್ಲಿ ವಿಶೇಷವಾಗಿ ಆಸಕ್ತಿಯನ್ನು ಹೊಂದಿರ್ತಾನೆ. ಆತನು ಬಹಳ ಉತ್ತಮ ವ್ಯಾಪಾರವನ್ನು ಮಾಡುತ್ತಾನೆ. ಅಥವಾ ಜಾತಕನು ಟೀಚಿಂಗ್ ಅಂದರೆ ಬೋಧನೆ, ಬ್ಯಾಂಕಿಂಗ್, ಅಕೌಂಟ್ಸ್, ಬರೆಯುವ, ಓದುವ, ಹೇಳುವುದಕ್ಕೆ ಸಂಬಂಧಿಸಿದ ಜೀವನೋಪಾಯದ ಕೆಲಸವನ್ನು ಆತ ಅನುಸರಿಸ್ತಾನೆ ಅಥವಾ ಆತ ಜೀವನದಲ್ಲಿ ಇಂಥ ಕೆಲಸಗಳನ್ನು ಆರಿಸಿಕೊಳ್ತಾನೆ. ಕಾರಣ ಏನಂದರೆ ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ಬುಧನು ವ್ಯವಸಾಯ ಅಥವಾ ವ್ಯಾಪಾರದ ಕಾರಕನಾಗಿದ್ದಾನೆ. ಬುಧನು ಓದುವ, ಬರೆಯುವ, ಮಾತನಾಡುವ, ಹೇಳುವ, ಭಾಷಣದ ಕಾರಕನಾಗಿದ್ದಾನೆ. ಬುಧನು ಅಕೌಂಟ್ಸ್, ಟೀಚಿಂಗಿಗೆ ಸಂಬಂಧಿಸಿದ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನ ತಂಗಿಯು ಸ್ವಲ್ಪ ನಿರಾಶಾವಾದಿ ಪ್ರವೃತ್ತಿಯನ್ನ, ಸ್ವಭಾವವನ್ನು ಹೊಂದಿರಬಹುದು. ಜಾತಕನ ತಂಗಿಯ ಜೀವನದಲ್ಲಿ ಕೆಲವು ಸಮಸ್ಯೆಗಳು ಬರಬಹುದು. ಕಾರಣ ಬುಧನು ತಂಗಿಯ ಕಾರಕನಾಗಿದ್ದಾನೆ ಮತ್ತು ಶನಿಯು ನಿರಾಶಾವಾದಿ ಪ್ರವೃತ್ತಿಯ ಕಾರಕನಾಗಿದ್ದಾನೆ. ಅಲ್ಲದೆ ಶನಿಯು ಜೀವನದಲ್ಲಿ ಕೆಲವು ಸಮಸ್ಯೆಗಳನ್ನು ನೀಡ್ತಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿಯ ಯುತಿ ಇದ್ದರೆ ಒಂದು ವೇಳೆ ಇವರಲ್ಲಿ ಮಂಗಳನೂ ಸಹ ಯುತಿಯಲ್ಲಿ ಶಾಮೀಲಾದರೆ ವ್ಯಕ್ತಿಯ ಪೌರುಷ ಶಕ್ತಿ ಕಡಿಮೆಯಾಗುತ್ತೆ. ಕಾರಣ ಏನಂದರೆ ಬುಧ ಮತ್ತು ಶನಿ ಇಬ್ಬರು ನಪುಂಸಕ ಗ್ರಹಗಳಾಗಿರ್ತಾರೆ ಮತ್ತು ಮಂಗಳನು ಪೌರುಷದ ಕಾರಕನಾಗಿದ್ದಾನೆ. ಜನ್ಮಕುಂಡಲಿಯಲ್ಲಿ ಬುಧ ಹಾಗೂ ಶನಿಯ ಯುತಿ ಇದ್ದರೆ ಜಾತಕನ ಬಳಿ ಉತ್ತಮ ಅಥವಾ ಒಳ್ಳೆಯ ಕೃಷಿಯೋಗ್ಯ ಭೂಮಿ ಇರುತ್ತೆ ಅಥವಾ ಹೊಂದುತ್ತಾರೆ. ಕಾರಣ ಏನಂದರೆ ಶನಿಯು ಕೃಷಿಯೋಗ್ಯ ಭೂಮಿಯ ಕಾರಕನಾಗಿದ್ದಾನೆ. ಇಲ್ಲಿ ಬುಧನು ಹಸಿರಿನ ಕಾರಕನಾಗಿದ್ದಾನೆ. ಇವಿಷ್ಟು ಬುಧ ಹಾಗೂ ಶನಿಗ್ರಹಗಳ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಬುಧ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ನಾವು ತಿಳಿಯೋಣ. ಶ್ರೀಕೃಷ್ಣಾರ್ಪಣಂ.